ಪ್ರಿಯ, ಯಾರು ಕೂಡ ಪಂಥವನ್ನು ತೊಟ್ಟು ಹೋಗುತ್ತಿರುವಿ?
ಪ್ರಿಯೆ, ಪರಶುರಾಮನ ಪಂಥವನ್ನು ತೊಟ್ಟು ಹೋಗುವೆ ಸುಂದರಿ.
ಬೇಡ ಕಾಂತ,
ಕಾಂತೆ,
ಪರಶುರಾಮನ ಸಾಮಾನ್ಯದವನಲ್ಲ.
ನಾನೇನು ಸಾಮಾನ್ಯ ಅಂತ ತಿಳಿಯುವೆ ಸುಂದರಿ?
ನೀನು ಸಾಮಾನ್ಯದವನಲ್ಲವೆಂದೇ ಇಬ್ಬರನ್ನು ಕಟ್ಟಿಕೊಂಡಿರುವೆ.
ಅವು ಆಗ ಸುಂದರಿ,
ಇಬ್ಬರ ಜತೆರಡನೆ ಉಲ್ಲಾಸದಿಂದಿರಬೇಕು.
ಅದು ನಾನು ಪರಶುರಾಮನ ಜಯಿಸಿ ಬಂದು ನಿಮ್ಮಿಬ್ಬರೊಡನೆ ಸಂತೋಷದಿಂದಿರುವ ಸುಂದರಿ.
ಪರಶುರಾಮನನ್ನು ಜಯಿಸಿ ಬಂದರಂತೂ ಒಳಿತವಾಯಿತು, ಇಲ್ಲವಾದರೆ ನಮ್ಮಿಬ್ಬರ ಗತಿ ಏನು?
ಪರಶುರಾಮನ ಜಯಿಸಿ ಬರೋನು ಸುಂದರಿ.
ಜಯಿಸಿ ಬರುವೆಯಾ?
ಹೌದು ಸುಂದರಿ.
ಪ್ರಿಯ, ಅವನ ವಿಚಾರವು ನೀನು ತಿಳಿದುಕೊಂಡಿರುವೆಯಾ?
ಪ್ರಿಯೆ, ಹೌದು ಸುಂದರಿ.
ಏನು ತಿಳಿದುಕೊಂಡಿರುವೆ?
ಅವನು ನಿನಗೇನು ತಿಳಿರುವ ಸುಂದರಿ?
ನನಗೆ ತಿಳಿದಿರುವುದು ಹೇಳಲೆ?
ಅದೇನೇ ಸುಂದರಿ? ಅದೇನು ಹೇಳು ಸುಂದರಿ?
ಕೇಳಿ ದುರದಾಸೆಯನ್ನು ಮರೆ ಮಾಡುವೆಯಾ?
ಹೌದು ಸುಂದರಿ.
ಕಾಂತ ಹೇಳುವನ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು.
ಕೃತವೀರನ ಪ್ರೀತಿಯ ಕುವರ ಕಾರ್ತವೀರ್ಯ, ಎನ್ನ ಬಾಳಿನ ಭಾಗ್ಯದ ಚಂದಿರ ನೇನೇ ಶೂರ. ಕೋಪದಲ್ಲೇ ಸುಖವಿಲ್ಲ ಕೇಳು ಎನ್ನ ವಾಕ್ಯವ, ಕೇಳು ಎನ್ನ ವಾಕ್ಯವ. ಕೃತವೀರನ ಪ್ರೀತಿಯ ಕುವರ ಕಾರ್ತವೀರ್ಯ. ಅರನನು ಒಲಿಸಿದ ವೀರನೋ ಆ ಭಾಗವನೋ ಯೋಚನೆ ಮಾಡದನೇನೋ ಹೋಗುವೇನೋ. ಅರನನು ಒಲಿಸಿದ ವೀರನೋ ಆ ಭಾಗವನೋ ಯೋಚನೆ ಮಾಡದನೇನೋ ಹೋಗುವೇನೋ. ಎನ್ನಯ ಮಾತನೋ ಕೇಳೋವೆನೋವೆನೋ ಸತಿಯ ಮಾತು ನೇನೋ ಎನ್ ಕೇಳಯ ಕೇಳಯ ಕೇಳಯ. ಕೃತವೀರನ ಪ್ರೀತಿಯ ಕುವರ ಕಾರ್ತವೀರ್ಯ, ಎನ್ನ ಬಾಳಿನ ಭಾಗ್ಯದ ಚಂದಿರ ನೀನೇ ಶೋರ.
ಸುಂದರ, ಪರಶುರಾಮನನ್ನು ದಾರೆಂದು ತಿಳಿದುಕೊಂಡಿರುವೆ.
ಸುಂದರಿ, ಅವನು ದಾರ ಆದರೆ ನಮಗೇಕೆ ಬೇಕು ಸುಂದರಿ?
ಆತನೇ ಶ್ರೀಮನ್ನಾರಾಯಣನು.
ನಾನು karthyveerarjuna ಸುಂದರಿ.
ಅಂತವನೊಡನೆ ಪಂಥವನ್ನು ತೊಟ್ಟು ಹೋಗೋದು ಸರಿಯಲ್ಲ ಪ್ರಿಯ. ನೀನೇ ನಮ್ಮಿಬ್ಬರಿಗೆ ಆಶ್ರಯ.
ಆಹೇ ನಲ್ಲೇ, ನೀನು ಎಷ್ಟು ಹೇಳಿದರೂ ನಿನ್ನ ಮಾತು ನಾನು ಕೇಳುವುದೇ ಇಲ್ಲೇ. ಈ ನಿನ್ನ ಕಾಂತನಾದ ಕಾರ್ತಿವೀರಾರ್ಜುನಿಗೆ ಸರಿಸಮನಾದವರೇ ಇಲ್ಲೇ. ಬಳಿರಲೆ ಪರಶುರಾಮನೊಡನೆ ಸಮರಕ್ಕೆ ಹೋಗುವುದು ಬಿಡುವುದೇ ಇಲ್ಲ ಚಂದ್ರಿಕಾ. ನೀನು ಎಷ್ಟು ಹೇಳಿದರೂ ನಿರಾರ್ಥಕ.